ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಿಗ್ಗೆ 6:30 ಆಗೈತೆ ನೋಡ್ರಿ ಟೈಮ. ನಾನು ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಯೋಗಾನು ಮುಗಿಸಿ ಈಗಿದ್ರೆ ಅಡುಗೆ ಮನೆ ಗ್ಯಾಸ್ ಕಟ್ಟಿ ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಕೊಂಡು ನಿನ್ನೆ ರಾತ್ರಿನೇ ಸಬ್ಜಾ ಸೀಡ್ಸ್ ಮತ್ತು ಮೆಂತ್ಯನ ನೆನೆಸಿಟ್ಟಿದ್ದೆ ರೀ. ಮೆಂತ್ಯ ನೀರು ಬೆಳಗ್ಗೆನೇ ಎದ್ದು ಕೂಡಲೇ ಫಸ್ಟಿಗೆ ಕುಡಿದ್ಬಿಟ್ಟನೆ ಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಸಬ್ಜಾ ಸೀಡ್ಸ್ ಸ್ವಲ್ಪ ನೆನೆಸಿಟ್ಟಿದ್ದೆ ರೀ, ಅದನ್ನೊಂದು ಗ್ಲಾಸ್ ನೀರು ಕುಡಿದು ಇನ್ನು ಜಳಕಕ್ಕೆ ಹೋಗಬೇಕು. ಕುಡಿಯೋಕೆ ಇಷ್ಟ ಇಲ್ಲ ಖರೆ ರೀ, ಆದ್ರೂ ಸ್ವಲ್ಪ ಜಾಸ್ತಿ ಹೀಟ್ ಆದಂಗೆ ಆಗಿತ್ತಂದ್ರೆ ಬಾಯಿ ಒಳಗೆಲ್ಲ ಗುಳ್ಳಿ ಬಂದಂಗೆ ಆಗ್ಯಾವು. ಅದಕ್ಕಾಗಿ ಮೆಂತ್ಯ ನೀರು ಮತ್ತು ಸಬ್ಜಾ ಸೀಡ್ಸ್ ನೀರು ಕುಡಿದ್ಬಿಟ್ಟು ಜಳಕ ಮಾಡಿದ್ದೇವೆ ರೀ. ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತೇಳಿ ಬಂದಿದ್ದೀನಿ ನೋಡಿರಿ. ಫಸ್ಟಿಗಿದ್ರೆ ಆಳ್ವಿ ಮಾಡ್ಬೇಕಂತೇಳಿ ಆಳ್ವಿನೂ ಕುದ್ಸಾಕಿಟ್ಟಿನಿ ನೋಡಿರಿ. ಅಂದರೆ ಎದ್ದು ಕೂಡಲೇ ಫಸ್ಟಿಗೆ ನೆನೆಸಿಟ್ಟಿದ್ದೆ, ತೊಳೆದ್ಬಿಟ್ಟು ಆಳ್ವಿ ರೀ. ಈಗಿದ್ರೆ ನೀರು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಆಳ್ವಿನೂ ಹಾಕಿ ಕುದಿಸ್ಬೇಕು ನೋಡಿರಿ. ಒಂದು 5ರಿಂದ 6 ನಿಮಿಷ ಚಲೋ ಹೊತ್ನಾಗೆ ಎಲ್ಲೋ ಬಿಡು ಮಟ್ಟ, ಅಂದ್ರೆ ಹಳದಿ ಕಲರ್ ಬಿಡು ಮಟ್ಟ ಅದು ಕುದಿಸ್ಬೇಕಾಗುತ್ತೆ ರೀ. ಅಂದ್ರೆ ಆಳ್ವಿ ಕುಡಿಯೋದು ಭಾಳ ಬೆಸ್ಟ್ ರೀ. ಅಂದ್ರೆ ನಮಗೀಗೆಲ್ಲ ಮೋಡ ಆಗೋದು ಮತ್ತು ಮಳೆ ಬರೋದೆಲ್ಲ ಆಗ್ತಿರ್ತೈತಲ್ರಿ. ಸ್ವಲ್ಪ ಮೈ ಕೈ ಎಲ್ಲ ಪೇನ್ ಆದಂಗೆ ಆಗೋದು, ಸುಸ್ತಾದಂಗೆ ಆಗೋದು ಆಗುತ್ತೆ. ಬೆಳಗ್ಗೆ ಎದ್ದು ಒಂದು ಅರ್ಧ ಗ್ಲಾಸಷ್ಟು ಆಳ್ವಿನ ರೆಡಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ಕಮ್ಮಿ ಅನ್ಸುತ್ತೆ ರೀ. ಹಾಗಾಗಿ ಆಳ್ವಿನೂ ರೆಡಿ ಮಾಡಾಕಿಟ್ಟಿದ್ದು. ನನ್ನ ಮಗ ಇದ್ರೆ ಮಮ್ಮಿ ಇವತ್ತು ನಾನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ತೀನಿ, ನೀವೇನು ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಅಡುಗೆ ಮನೆಗೆ ಬಂದುಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕಂತ ನೋಡಿರಿ. ಅಂದ್ರೆ ಮಕ್ಕಳು ಒಂದೊಂದು ಸಲ ರೆಡಿ ಮಾಡಿ ಕೊಡ್ತೀನಿ ಅಂದಾಗ ಸುಮ್ಮನೆ ಬಿಟ್ಬಿಡ್ಬೇಕ್ರಿ. ಬ್ಯಾಡ ಅಂತ ಅಂದ ಕೂಡಲೇ ಅವರು ನೆಕ್ಸ್ಟ್ ಟೈಮ್ ಮಾಡೋಕೆ ಬರೋದು ಇಲ್ಲ ಮತ್ತು ಮಾಡ್ತೀನಂತನೂ ಅನ್ನಂಗಿಲ್ಲ. ಅಂದರೆ ಕೆಲವೊಬ್ರು ಅಂತಾರೆ, ಏನು ಗಂಡು ಮಗನಿಗೆ ಅಡ್ಗೆ ಹಚ್ತೀರಿ ಅಂತ ಅಂತಿರ್ತಾರೆ, ಅಡ್ಗೆ ಮಾಡ್ತಾನೋ ಹೆಣ್ಮಕ್ಳಿಗತ್ಲೆ ಅಂತಲೂ ಅಂತಾರೆ. ಅದು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತಮ್ಮ ಕೆಲಸನ ತಾವು ಮಾಡ್ಕೊಳ್ಳೋದು ಕಲ್ತಿರ್ಬೇಕ್ರಿ. ಎಲ್ಲ ಟೈಮು ಒಂದೇ ರೀತಿ ಇರಂಗಿಲ್ಲ. ಎಲ್ಲರೂ ಹೊರಗಡೆ ಹೋದಾಗಲಿ ಮತ್ತು ಮನ್ಯಾಗ ನಾವು ಇಲ್ಲಾರ್ದಾಗಲಿ ತಮ್ಗೇನು ಇಷ್ಟ ಬಂದಿದ್ದು ಮಾಡ್ಕೊಂಡು ತಿಂತಾರೋ. ಅಡ್ಗೆ ಮಾಡೋದು ತಪ್ಪಂತಲ್ಲ ನನ್ನ ಪ್ರಕಾರ. ಹೆಣ್ಮಕ್ಳು ಅಷ್ಟೇ ಅಡ್ಗೆ ಮಾಡಬೇಕು, ಗಂಡು ಮಕ್ಳು ಅಡ್ಗೆ ಮಾಡಬಾರ್ದಂತೇನು ರೂಲ್ಸ್ ಇಲ್ಲ ರೀ. ಎಲ್ಲ ಹೋಟೆಲ್ ಒಳಗೆ ಗಂಡು ಮಕ್ಕಳನ್ನೇ ಅಡ್ಗೆ ಮಾಡೋದು ಎಷ್ಟು ಟೇಸ್ಟ್ ಮಾಡ್ತಾರೋ, ಎಷ್ಟು ಇಷ್ಟಪಟ್ಟು ತಿಂದು ಬರ್ತೀವಿ. ಅಂದರೆ ಕೆಲವೊಬ್ರು ಅಂತಾರೆ, ಏನು ಗಂಡು ಮಗನಿಗೆ ಹೆಣ್ಮಕ್ಳ ಹತ್ರ ಅಡ್ಗೆ ಮಾಡಕ್ಕೆ ಹಚ್ತೀರಿ, ಹೆಣ್ಮಗಳಿಗೆ ಹಚ್ಬೇಕಿಲ್ಲ ಅಂತಾರೆ. ಹೆಣ್ಮಗಳು ಮಾಡಬೇಕು, ಗಂಡು ಮಕ್ಕಳು ಮಾಡ್ಬೇಕು ರೀ. ಹೆಣ್ಮಕ್ಳು ಅಷ್ಟೇ ಮಾಡ್ಬೇಕಂತೇನು ರೂಲ್ಸ್ ಇಲ್ಲ. ಮತ್ತು ಗಂಡು ಮಕ್ಳು ಇದನ್ನೇ ಕೆಲಸ ಮಾಡಬೇಕು, ಹೆಣ್ಮಕ್ಳು ಇದನ್ನೇ ಕೆಲಸ ಮಾಡ್ಬೇಕಂತೇನು ರೂಲ್ಸ್ ಇಲ್ಲಲ್ರಿ. ಪ್ರತಿಯೊಬ್ಬರು ಎಲ್ಲ ರೀತಿ ಕೆಲಸ ಮಾಡಲೇಬೇಕು. ಅಂದ್ರೆ ಟೈಮ್ ಹೆಂಗಿರುತ್ತಲ್ಲ ಹಂಗೆ ಹೊಂದ್ಕೊಂಡು ಹೋಗೋದನ್ನು ಕಲಿಬೇಕ್ರಿ. ಅಕಸ್ಮಾತ್ತಾಗಿ ನಮಗೆ ಹೆಲ್ತ್ ಅಪ್ಸೆಟ್ ಆದಾಗ ಮಕ್ಳು ಒಂದು ಗಂಜಿನೋ ಒಂದು ಚಾನೋ ಮಾಡಿಕೊಟ್ಟಾಗ ಎಷ್ಟು ಖುಷಿ ಆಗುತ್ತಲ್ರಿ. ಹಾಗಾಗಿ ಎಲ್ಲ ರೀತಿ ಬರ್ತಾ ಇರಬೇಕು. ಬರಲ್ಲಂತ ಸುಮ್ಮನೆ ಕುಂತಾಗ ಹೆಲ್ತ್ ಅಪ್ಸೆಟ್ ಆದಾಗ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಾವೇ ಎದ್ಬಿಟ್ಟು ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಅದಕ್ಕಾಗಿ ನಾನೇನು ಮನುಗಾಗಲಿ ತನುಗಾಗಲಿ ಅಡ್ಗೆ ಮಾಡ್ರಿ ಅಂತ ಒತ್ತಾಯ ಮಾಡೋಂಗಿಲ್ಲ ರೀ. ಅವ್ರಿಗೆ ಇಷ್ಟ ಬಂದರೆ ಮಾಡಿರ್ತಾರೆ, ಇಷ್ಟ ಇಲ್ಲಂದ್ರೆ ಸುಮ್ಮನೆ ಕುಂತಿರ್ತಾರೆ. ಮಾಡ್ತೀನಂತ ಅಂದಾಗ ಬ್ಯಾಡ ಅಂತ ಅನ್ನಕ್ಕೆ ಹೋಗಂಗಿಲ್ಲ ರೀ. ನಿನ್ನೆ ಅಷ್ಟೇ ಅಪ್ಪಿ ಉಳ್ಳಾಗಡ್ಡಿ ಕಟ್ ಮಾಡಿ ಅಂತ ಅಂದಾಗ ಬೇಸ್ರ ಬಂದಿತ್ತು ಅವನಿಗೆ, ವಲ್ಲಂತಂದ. ಆವಾಗ ಸುಮ್ಮನೆ ಬಿಡಬೇಕಾಗುತ್ತೆ. ಮಾಡ್ತೀನಂತ ಅಂದಾಗ ಮಾಡ್ರಪ್ಪ ಅಂತೇಳಿ ಸುಮ್ಮನೆ ನಿಂತು ನೋಡ್ತಾ ಇರಬೇಕು. ಮತ್ತು ಏನು ಮಿಸ್ಟೇಕ್ ಆಗ್ತೈತಿ ಹೇಳಿ ಕೊಡಬೇಕಾಗುತ್ತೆ ರೀ. ಯಾವಾಗಲೂ ಅಷ್ಟೇ ನಾನು ಒತ್ತಾಯ ಮಾಡಿ ಕಲಿಸಿಲ್ಲ. ಸಣ್ಣವರಿದ್ದಾಗಲೂ ಅಷ್ಟೇ ನಾನು ಅಡುಗೆ ಮಾಡೋ ಮುಂದಾಗ ಬಂದು ನಿಂತು ನೋಡ್ತಾ ಇರ್ತಿದ್ರು. ಆವಾಗನ ಅವರು ಹಂಗೆ ಸ್ವಲ್ಪ ಸ್ವಲ್ಪಾಗಿ ನಾನು ಇಲ್ಲಾರ್ದಾಗ ಮತ್ತು ತಮಗೇನು ಬೇಕಂದಾಗ ತನು ಆಗಲಿ ಮನು ಆಗಲಿ ಮಾಡ್ಕೊಂಡು ತಿನ್ನೋದನ್ನು ಕಲ್ತು ಬಿಟ್ಟಾರ ನೋಡಿರಿ. ಅಂದರೆ ಕೆಲವೊಬ್ರು ಹಾಗೆ, ಅಂದರೆ ಎಲ್ಲರೂ ಹಂಗೆ ಮಾಡೋಂಗಿಲ್ಲ, ಏನು ಅಡುಗೆ ಮನೆಗೆ ಹೋಗಬಾರ್ದು, ಎಲ್ಲ ನಾನೇ ಮಾಡಿಕೊಡ್ತೀನಿ ಅಂತೇಳಿ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಂದೊಂದು ಟೈಮ್ದಾಗ ಗೊತ್ತಾಗುತ್ತೆ ರೀ, ಅಪ್ಪ ನನ್ನ ಮಗ ಆಗಲಿ ಮಗಳಾಗಲಿ ಒಂದು ಕಪ್ ಚಹಾ ಮಾಡಿಕೊಟ್ಟಿದ್ರೆ ಖುಷಿ ಆಗ್ತಿತ್ತು ಅಂತ ಅನಿಸ್ತಿರ್ತೈತೆ ರೀ. ಅಂದ್ರೆ ನಮಗೂ ಯಾವಾಗಾರ ಬ್ಯಾಸ್ರಕ್ಕೆ ಆಸ್ರಕ್ಕೆ ಇದ್ದೇ ಇರುತ್ತಲ್ಲ, ಆವಾಗ ಮಾಡಿಕೊಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಒಂದೊಂದು ನಂದು ಡಿಸ್ಕಸ್ ನಡ್ದೈತ್ರಿ. ಅಂದರೆ 2 ತಿಂಗಳು ಬಿಟ್ಟು ನಾನು ಟೂರ್ಗೆ ಹೋಗೋವಿದ್ದೀನಿ ಮಮ್ಮಿ, ನೀವು ಕಳಿಸ್ಕೊಡ್ತೀರಿ ಇಲ್ಲ ಅಂತೇಳಿ ಹೇಳ್ರಿ ಅಂತೇಳಿ. ಆಯ್ತಳಪ್ಪ ಹೋಗಾಕತ್ತಿ ಅಂತೇಳಿ
ಅನ್ನಕತ್ತಿದ್ದೆ ರೀ. ತನು ಎಲ್ಲ ಕಡೆ ಹೋಗಿ ಬಂದಾಳ್ರಿ. ಅಂದ್ರೆ ಹೈದ್ರಾಬಾದ್ಕತ್ತೆಲ್ಲ ಹೋಗ್ಯಾಳು. ಮನುಗೆ ಎಲ್ಲಿ ಕಳ್ಸೇ ಇಲ್ಲ ರೀ. ಹಾಗಾಗಿ ಅವನಿಗೆ ಭಾಳ ಸಿಟ್ಟು ಬರುತ್ತೆ ಒಂದೊಂದು ಸಲ, ನಂಗೆ ಎಲ್ಲಿ ಕಳ್ಸೇ ಇಲ್ಲ ನೀವು, ತನುಗಾದ್ರೆ ಎಲ್ಲ ಕಡೆ ಕಳಿಸ್ತೀರಿ ಅಂತ ಅಂತ್ರಿ. ತನು ಅಂದ್ರೆ ಮನು ಬ್ಯಾಡ ಅಂದ ತಕ್ಷಣ ಬಿಟ್ಬಿಡ್ತಾನ್ರಿ. ಆದ್ರೆ ತನು ಮಾತ್ರ ಬ್ಯಾಡ ಅಂತಂದ್ರೂ ಕೇಳಂಗಿಲ್ಲ ರೀ. ಹೋಗ್ಬೇಕಂತ ಚಟ್ಕೊಂಡು ಕೊಡೋದು, ಊಟ ಬಿಡೋದು ಎಲ್ಲ ಮಾಡ್ತಿರ್ತಾಳೆ. ಹಾಗಾಗಿ ಹೋಲ್ ಬಿಡಂತ ತನಗೆ ಒಂದು 2-3 ಸಲ ನಾನು ಟೂರಿಗೆ ಕಳ್ಸಿದ್ದೀನಿ ರೀ, ಅಂದ್ರೆ 3-4 ದಿವ್ಸಗಟ್ಲೆ. ಆದ್ರೆ ಮನುಗೆ ಮಾತ್ರ ಎಲ್ಲಿ ಕಳ್ಸೇ ಇಲ್ಲ. ಹಾಗಾಗಿ ಕೇಳಾಕತ್ತಿದ್ದ ರೀ, ಮಮ್ಮಿ ಈ ಸಲ ನನಗೆ ಟೂರಿಗೆ ಕಳ್ಸಿಕೊಡ್ಬೇಕು ನೋಡು, ನಾನು ಎಲ್ಲಿ ಹೋಗಿಲ್ಲ ಅಂತ ಅನ್ನಕತ್ತಿದ್ದ. ಹಾಗಾಗಿ ಹೋಗಿ ಬರಾಕತ್ತಾಳಪ್ಪ ಅಂತ ಅಂದ್ಬಿಟ್ಟು ನಾನು ಈಗ ಅಳವಿನೂ ರೆಡಿ ಮಾಡಿದ್ದೀನಿ ನೋಡಿರಿ. ಮನು ಇದ್ರೆ ಈ ಕಡೆ ಉಪ್ಪಿಟ್ಟು ರೆಡಿ ಮಾಡಾಕಂತಾನು ಒಗ್ಗರಣೆ ಹಾಕಿಬಿಟ್ಟು ಶಾವ್ಗಿನ ಹುರಿದು ಒಗ್ಗರಣೆಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬಿಸಿನೀರನ್ನು ಇಟ್ಟಿದ್ದಿಲ್ಲ ರೀ ಈ ಟೈಮ್ದಾಗ. ಅದು ಶಾವ್ಗಿ ಹಾಕಿದ್ಮೇಲೆ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಬಿಸಿನೀರು ಹಾಕಿಬಿಟ್ರೆ ಆಯಿತು, ಉಪ್ಪಿಟ್ಟು ಜಲ್ದಿನೂ ರೆಡಿ ಆಗುತ್ತೆ ರೀ, ಟೇಸ್ಟ್ನು ಮಸ್ತ್ ಆಗುತ್ತೆ. ಹಾಗಾಗಿ ಒಗ್ಗರಣೆ ರೆಡಿ ಮಾಡಿ ಇಟ್ಬಿಟ್ಟು ಮನು ಹೊರಗಡೆ ಹೋದರೆ ನಾನಿದ್ರೆ ಬಿಸಿನೀರು ರೆಡಿ ಮಾಡ್ಕೊಂಬಿಟ್ಟು ಅದು ಶಾವ್ಗಿ ಒಗ್ಗರಣೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಲ್ರಿ, ಅದಕ್ಕೆ ಹಾಕಿಬಿಟ್ಟು ಮುಚ್ಚಿ ಒಂದು 2 ನಿಮಿಷ ಬೆನ್ಸ್ಕೊಂಬಿಟ್ಟು ಗ್ಯಾಸ್ ಬಂದ್ ಮಾಡಿ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ರೆ ಐತ್ರಿ, ಚಲೋತ್ನಾಗ ಉಮ್ಗೊಯ್ಯುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ ರೀ, ಮತ್ತು ಬಿಡಿ ಬಿಡಿ ಆಗುತ್ತೆ.
ಈಗಿದ್ರ ಆಳ್ವಿನೂ ಕುಡಿದ್ಬಿಟ್ಟು ಫೈನಲಿ ಉಪ್ಪಿಟ್ಟು ರೆಡಿಯಾಗಿತ್ತ. ಒಂದು 10 ನಿಮಿಷ ಬಿಟ್ಬಿಟ್ಟು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡ್ರಿ. ಇನ್ನು ತನು ಆಳ್ವಿ ಕುಡಿಯಾಕತ್ತಿದ್ಲು. ಇವತ್ತು ಬುಧವಾರ ಐತಲ್ರಿ, ಹಾಗಾಗಿ ಬಿಂಡ್ರಸ್ಸಿದ್ವು, ಅದನ್ನ ಅರ್ಬಿ ಹಾಕೊಂಬಿಟ್ಟು ರೆಡಿಯಾಗಿದ್ಲು. ಈಗ ಎಲ್ಲರಿಗೂ ಮಸ್ತಾಗಿ ಶಾವ್ಗೆ ಉಪ್ಪಿಟ್ಟು ಹಾಕಿಕೊಟ್ಟು ನಾನು ನಾಷ್ಟ ಮಾಡಿದೆ ನೋಡ್ರಿ. ಇವಾಗ ಟೈಮ್ 8 ಗಂಟೆ ಆಗಿ ಒಂದು 10 ನಿಮಿಷ ಆಗಿತ್ತು ಅನ್ಸುತ್ತೆ ರೀ. ಅಷ್ಟೊತ್ತಿಗೆ ನಾಷ್ಟನೂ ಮುಗೀತು ನಮ್ಮದು. ಅಂದರೆ ಜಲ್ದಿ ಎದ್ಬಿಟ್ರೆ ಎಲ್ಲರ ಜೊತೆ ನಮ್ಮದು ನಾಷ್ಟ ಆಗುತ್ತೆ, ಮತ್ತು ಕೆಲಸನೂ ಟೆನ್ಷನ್ ಅಂತ ಅನ್ಸಂಗಿಲ್ಲ ರೀ. ಲೇಟಾಗಿ ಎದ್ಬಿಟ್ರೆ ಮಕ್ಕಳು ಹೋಗೋ ಮಟ್ಟ ಬರೀ ಮನೆ ಕೆಲಸನೇ ಆಗುತ್ತೆ, ನಮ್ಮ ನಾಷ್ಟ ಲೇಟ್ ಆಗ್ಬಿಡುತ್ತೆ. ಅದಕ್ಕಾಗಿ ಜಲ್ದಿ 5 ಗಂಟೆಗೆ ಎದ್ಬಿಟ್ರೆ ಚಲೋ ಆಗುತ್ತಲ್ರಿ. ಈಗಿದ್ರೆ ನಾನು ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಈ ಟೈಮ್ 10 ಗಂಟೆ ಆಗೈತಿ. ಇನ್ನು ಮಧ್ಯಾಹ್ನ ಇವತ್ತು ಹೋಳ್ಗೆ ಮಾಡ್ಬೇಕಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಕಾರುಣ್ಣಿಮೆ ಐತಲ್ರಿ, ಹಾಗಾಗಿ ಇವತ್ತು ಕಂಪಲ್ಸರಿ ನಮ್ಮ ಕಡೆ ಎಲ್ಲರೂ ಹೋಳ್ಗೆ ಮಾಡ್ತಾರೆ. ಕಾರುಣ್ಣಿಮೆಗೆ ಮತ್ತು ಹೋಳಿ ಹುಣ್ಣಿಮೆಗೆ ಮತ್ತು ಬಡವ್ರ ಭಾರತ ಹುಣ್ಣಿಮೆಗೆ ಕಂಪಲ್ಸರಿ ನಮ್ಮ ಕಡೆ ಹೋಳ್ಗೆ ಮಾಡ್ತಾರೆ ಎಲ್ಲರೂ ಪ್ರತಿಯೊಬ್ಬರು. ಹಾಗಾಗಿ ನಾನು ಈಗ ಹೋಳ್ಗೆ ಮಾಡ್ಬೇಕಂತ ಫಸ್ಟಿಗೆ ಬ್ಯಾಳಿನ ಕುದ್ಸಾಕೆ ಇಟ್ಬಿಟ್ಟು ಮತ್ತು ಮೀಸಲು ನೀರನ್ನು ಬಳಸ್ಬಿಟ್ಟನೆ ಹೋಳ್ಗೆ ಮಾಡ್ಬೇಕ್ರಿ. ಅಂದ್ರೆ ದೇವ್ರ ನೈವೇದ್ಯ ಹಿಡಿದಿರುತ್ತಲ್ಲ, ಹಾಗಾಗಿ ನಮ್ಮ ಕಡೆ ಈ ರೀತಿ ಪಾಲಿಸ್ತಾರೆ, ನಿಮ್ಮ ಕಡೆನೂ ಇದೇ ರೀತಿ ಪಾಲಿಸ್ತಾರೇನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ದೇವ್ರ ನೈವೇದ್ಯ ಮಾಡೋದಿತ್ತಂದ್ರೆ ಫಸ್ಟಿಗೆ ಮೀಸಲು ನೀರು ಅಂತಂದ್ರೆ ನಾವು ಒಂದು ಕೊಡ ತುಂಬ್ಕೊಂಡಿವಿ ಅಂದಮೇಲೆ ಅದ್ರೊಳಗಿಂದ ಕುಡಿಯೋಕ್ಕಾಗಲಿ ಮತ್ತು ಅಡ್ಗೆ ಮಾಡೋಕ್ಕಾಗಲಿ ಬಳಸಿತಿಲ್ಲ ಅಂದ್ರೆ ಅವಕ್ಕೆ ಮೀಸಲು ನೀರಂತೆ ನೈವೇದ್ಯ ಮಾಡೋದಿತ್ತಂದ್ರೆ ಅವು ನೀರನ್ನು ಬಳಸ್ಬಿಟ್ಟು ನಮ್ಮ ಕಡೆ ಅಡುಗೆ ಮಾಡ್ತಾರೆ. ಅಂದ್ರೆ ಪದ್ಧತಿ ಹಿಂದಿನ ಪದ್ಧತಿ ಐತಲ್ಲ, ಅದನ್ನ ಬಿಡಾಕೆ ಹೋಗ್ಬಾರ್ದಂತ ನಾನು ಅದೇ ರೀತಿ ನೀರನ್ನು ಚೆಲ್ಬಿಟ್ಟು ಮತ್ತು ನೀರು ತುಂಬಿಕೊಂಡು ಬ್ಯಾಳಿನೂ ಕುದ್ಸಾಕೆ ಇಟ್ಟ್ಯಾರಿ. ಮತ್ತು ಈ ಕಡೆ ಹಿಟ್ಟನ್ನು ಕಲಸಿಡಾಕಂತೀನಿ ನೋಡ್ರಿ. ಹೋಳ್ಗೆ ಮಾಡೋದಂತೂ ಭಾಳ ಸಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಒಂದು 2-3 ಸಲ ಆಯಿತು ನಾವು ಹೋಳ್ಗೆ ಮಾಡೋದು ಶೇರ್ ಮಾಡ್ಕೊಂಬಿಟ್ರಿ. ಅಂದ್ರೆ ಒಂದು ಗ್ಲಾಸ್ ಅಷ್ಟೇ ಬ್ಯಾಳಿ ಹಾಕಿದ್ದು, ಬ್ಯಾಳಿನ ಚಲೋ ಹೊತ್ನಾಗ ತೊಳೆದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೋಬೇಕ್ರಿ. 3 ವಿಷಲ್ ಆಗಿತ್ತು ಮೊನ್ನೆ, 4 ವಿಷಲ್ ಕೂಗಿಸಿದಾಗ ಜಾಸ್ತಿ ಮೆತ್ತಗಾಗೈತೆ ಅಂತ ನಾನು 3 ವಿಷಲ್ಗೆ ಬಂದ್ ಮಾಡಿದ್ದೆ. ಮತ್ತೊಂದು ಸ್ವಲ್ಪ ಬಿರುಸು ಅನ್ನಿಸ್ತಾ, ಹಾಗಾಗಿ ಮತ್ತೊಂದು ವಿಷಲ್ ಕೂಗ್ಸಿದ್ರೆ ಆಯ್ತು ಅಂಥೇಳಿ ಮತ್ತೆ ಗ್ಯಾಸ್ ಹಚ್ಬಿಟ್ಟು ಈ ಕಡೆ ಚಾನು ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ನಿದ್ದೆ ಬಂದಂಗೆ ಆಕತ್ತಿತ್ತ ಮತ್ತು ಕ್ಲೈಮೇಟ್ಸು ಕೋಲ್ಡ್ ಐತ್ಲ ಈಗ, ಹಾಗಾಗಿ ಒಂದು ಕಪ್ ಕಡಕ್ ಚಾ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತೆ ನೆಕ್ಸ್ಟ್ ಅಡ್ಗೆ ಮಾಡ್ಬೇಕಂತ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಬ್ಯಾಳಿನೂ ಕುದ್ಸಾಕಿಟ್ಟಿದ್ದೆಲ್ಲ ಅದನ್ನೂ ರೆಡಿ ಆಗಿತ್ತು. ಅಂದ್ರೆ ವಿಷಲ್ ಬಿಟ್ಟಿತ್ತ. ಇನ್ನು ಹೂರ್ಣನ ಬಸಿಬೇಕಲ್ರಿ, ಅಂದ್ರೆ ಅದು ನೀರು ತೆಗಿಬೇಕಲ್ಲ. ಫಸ್ಟಿಗೆ ಪ್ಲಾಸ್ಟಿಕ್ ತೊಗೊಂಡಿದ್ದೆ, ಮತ್ತು ಪ್ಲಾಸ್ಟಿಕ್ ಬ್ಯಾಡ ಬಿಡಪ್ಪ ಅಂತ ಸೈಡಿಗೆ ಎತ್ತಿಟ್ಬಿಟ್ಟು ಇದನ್ನ ಎಲ್ಲಿತ್ತು ನಾವು ಸಿಗಲ್ಲಾಗಿತ್ತು ಅಂದ್ರೆ ಅದು ಹಪ್ಪಳ ಹಾಕಿಟ್ಟಿದ್ದೆ ರೀ. ಮತ್ತು ಅದನ್ನ ತೊಳೆದ್ಬಿಟ್ಟು ಅದ್ರೊಳಗನ ಹೂರ್ಣನ ಬಸದ್ರೈತಂತ ಬಸಾಕಂತೀನಿ ನೋಡ್ರಿ. ಅಂದ್ರೆ ನೀರು ಬಸೋದು ಅಂದ್ರೆ ಬ್ಯಾಳಿ ಒಳಗಿನ ನೀರೆಲ್ಲ ತೆಗೆದ್ಬಿಟ್ಟು ಹೂರ್ಣ ರೆಡಿ ಮಾಡ್ಕೋಬೇಕಲ್ರಿ. ಫಸ್ಟಿಗೆ ಪ್ಲಾಸ್ಟಿಕ್ ಚಾಣಿ ತೊಗೊಂಡಿದ್ದೆ ರೀ ಹೂರ್ಣ ಬಸಿಬೇಕಂತೇಳಿ. ಮತ್ತು ನೆನಪಾಯ್ತಾ ಪ್ಲಾಸ್ಟಿಕ್ದು ಬಿಸಿ ಇದ್ದಾಗ ಯೂಸ್ ಮಾಡಕ್ಕೆ ಹೋಗ್ಬಾರ್ದು ಅಂತಾರೆ, ಹಾಗಾಗಿ ಅದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಮತ್ತೆ ಇದನ್ನ ಹುಡುಕ್ಯಾಡಿ ಅದ್ರೊಳಗನ ಹೂರ್ಣನ ಬಸದ್ಬಿಟ್ಟು ಇನ್ನು ಹೂರ್ಣ ರೆಡಿ ಮಾಡ್ಕೋಬೇಕು ನೋಡಿರಿ. ಒಂದು ಗ್ಲಾಸ್ ಬ್ಯಾಳಿ ತೊಗೊಂಡಿದ್ರೆ ನಾನು ಒಂದು ಗ್ಲಾಸ್ ಅಷ್ಟು ಬೆಲ್ಲ ಹಾಕ್ತೀನಿ ರೀ. ಯಾವಾಗಲೂ ಹೂರ್ಣ ಮಾಡೋದು ಒಂದು ದೊಡ್ಡ ಕೆಲಸ ರೀ. ಅಂದ್ರೆ ಹೂರ್ಣ ಸರಿಯಾಗಿ ಆಗಿಬಿಟ್ರೆ ಹೋಳ್ಗಿನೂ ಚಲೋ ಬರ್ತಾವೆ ಮತ್ತು ಟೇಸ್ಟ್ನೂ ಆಗ್ತಾವೆ ರೀ. ಮತ್ತು ಈ ರೀತಿ ಹೂರ್ಣ ಮಾಡಿದಾಗ ಏನೈತಿಲ್ಲ, ಜಾಸ್ತಿ ದಿವಸ ಹಾಳಾಗಂಗಿಲ್ಲ ರೀ. ನೀವು ಹೊರಗಡೆ ಒಂದು ಎರಡು ದಿವಸ ಇಟ್ಕೋಬೋದು, ಫ್ರಿಜ್ ಒಳಗಾದ್ರೆ ಒಂದು ನಾಲ್ಕೈದು ದಿವಸ ಇಟ್ಕೋಬೋದು, ಅಂದರೆ ಜಾಸ್ತಿನೇ ಇಟ್ಕೋಬೋದು. ಜಾಸ್ತಿ ದಿವಸ ಆಗಿಬಿಟ್ರೆ ಅದು ಟೇಸ್ಟ್ ಇರಂಗಿಲ್ಲ ರೀ, ಹಾಳೇನು ಆಗಂಗಿಲ್ಲ ಖರೆ. ಬ್ಯಾಳೆ ಕುದ್ಮೇಲೆ ಅದ್ರೊಳಗೆ ನೀರೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಒಂದು ಗ್ಲಾಸ್ ಬ್ಯಾಳಿಗೆ ಒಂದು ಗ್ಲಾಸ್ ಅಷ್ಟು ಬೆಲ್ಲ ಹಾಕಿ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಅದು ಗಟ್ಟಿ ಆಗೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ. ನಾವು ಬರೀ ಬ್ಯಾಳಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹೋಳ್ಗೆ ಮಾಡಿಬಿಟ್ರೆ ಅದು ಟೇಸ್ಟ್ ಬರಂಗಿಲ್ಲ ರೀ. ಈ ರೀತಿ ಬೆಲ್ಲ ಮತ್ತು ಬ್ಯಾಳಿ ಹಾಕಿ ಚಲೋತ್ನಾಗ ಕುದಿಸ್ಬಿಟ್ಟು ಗಟ್ಟಿ ಆದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೋಬೇಕ್ರಿ. ಈ ರೀತಿ ನೀವು ಹೂರ್ಣ ಮಾಡಿಬಿಟ್ಟು ಹೋಳ್ಗೆ ಮಾಡಿರಿ, ಸಖತ್ ರುಚಿಯಾಗಿರ್ತಾವೆ ಮತ್ತು ಟೇಸ್ಟ್ನು ಹಾಗೆ ಇರ್ತಾವೆ ರೀ. ಅಂದ್ರೆ ತಿನ್ಬೇಕನ್ಸುತ್ತೆ, ಅಷ್ಟು ರುಚಿ ಆಗುತ್ತೆ ರೀ ಹೂರ್ಣ. ಹೂರ್ಣ ರುಚಿ ಆಗಿಬಿಟ್ರೆ ಹೋಳ್ಗಿನೂ ರುಚಿ ಆಗ್ತಾವಲ್ರಿ. ಹಾಗಾಗಿ ಈಗಿದ್ರೆ ಸ್ವಲ್ಪ ತಣ್ಣಗಾಗಿತ್ತು, ಪೂರ್ತಿ ತಣ್ಣಗಾಗ್ಬಿಟ್ರೆ ಅದು ಹೂರ್ಣ ರುಬ್ಬ ಬಂದಾಗ ಏನೈತಲ್ರಿ ಸರಿಯಾಗಿ ಆಗಂಗಿಲ್ಲ, ಅಂದ್ರೆ ಅದು ಸಣ್ಣ ಆಗಂಗಿಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಬಿಸಿ ಇದ್ದಾಗನೇ ರುಬ್ಕೊಂಡ್ಬಿಡ್ತೀನಿ ರೀ ನಾನು. ಚಾಣಿ ಒಳಗಾದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬೋದು, ಇಲ್ಲಾಂದ್ರೆ ಕಲ್ಲೊಳಗೆ ರುಬ್ಬೋದಂತೂ ಭಾಳ ಬೆಸ್ಟ್ ರೀ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅದು ಒಳಕಲ್ಲೊಳಗನ ರುಬ್ತಿದ್ರು, ಇಲ್ಲಾಂದ್ರೆ ಒಂದು ಪರ್ಸಿ ಮೇಲೆ ಅದು ರುಬ್ಬೋ ಕಲ್ಲಂತ ಸಿಗುತ್ತೆ ರೀ, ರೌಂಡಾಗಿರುತ್ತೆ, ಅದರಿಂದನೇ ಸಣ್ಣ ಮಾಡ್ತಿದ್ರು. ಅವಾಗೆಲ್ಲ ಮಿಕ್ಸರ್ ಅಂತ ಜಾಸ್ತಿ ಇದ್ದಿದ್ದಿಲ್ಲಲ್ರಿ. ಮಿಕ್ಸರ್ ಇದ್ರೂ ಕರೆಂಟ್ ಮಾತ್ರ ಇರ್ತೇ ಇತ್ತಿಲ್ಲ ನಾವು ರುಬ್ಬೇಕಂತ ಟೈಮ್ದಾಗ. ಹಾಗಾಗಿ ಎಲ್ಲರೂ ಅದಕ್ಕೇನು ಕರೆಂಟ್ಗೆ ನಂಬ್ಕೊಂಡು ಕೂಡ್ತಿದ್ದಿಲ್ಲ, ಕೈಲೇ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತಿದ್ರು. ಈಗಿದ್ರೆ ನಾನು ಹೂರ್ಣನ ರುಬ್ಬಾಕಂತೀನಿ ನೋಡಿರಿ. ಹೂರ್ಣ ಎಲ್ಲ ರುಬ್ಬಿದ್ಮೇಲೆ ಅದು ಮಿಕ್ಸರ್ ಒಳಗೆ ಸ್ವಲ್ಪ ಅದು ಕಟ್ ತೆಗೆದು ಇಟ್ಟಿರ್ತೀವಲ್ಲ, ಅದನ್ನ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಳಕ್ಕೆ ಬರುತ್ತೆ, ವೇಸ್ಟ್ ಮಾಡೋ ಬದಲಿ ರೀ. ಈಗಿದ್ರೆ ಸಾಂಬಾರು ಮತ್ತು ಅನ್ನನೂ ರೆಡಿ ಮಾಡಿಟ್ಟು ಹಪ್ಪಳನೂ ಫ್ರೈ ಮಾಡಿಬಿಟ್ಟು ಮಸ್ತಾಗಿ ಹೋಳ್ಗೆ ರೆಡಿ ಮಾಡಾಕಂತೀನಿ ನೋಡಿರಿ. ಹೋಳ್ಗೆ ಅಂತೂ ಹಾಗೆ ಬಾಯಾಗಿಟ್ರೆ ಕರಗಿ ಬಿಡ್ತಾವೆ, ಅಷ್ಟು ಸಾಫ್ಟಾಗಿ ಮೆತ್ತಗಾಗಿ ಬರ್ತಾವೆ ರೀ. ಮೈದಾ ಹಿಟ್ಟು ಯೂಸ್ ಮಾಡಕ್ಕೆ ಹೋಗಬಾರ್ದು, ಗೋಧಿ ಹಿಟ್ಟು ಅಷ್ಟೇ ಯೂಸ್ ಮಾಡಿಬಿಟ್ಟು ಹೋಳ್ಗೆ ಮಾಡಿಬಿಟ್ರೆ ಸಖತ್ತಾಗಿ ಬರ್ತಾವೆ, ಟೇಸ್ಟು ಮಸ್ತ್ ಇರ್ತಾವೆ ನೋಡಿರಿ. ಅಂದ್ರೆ ತಿನ್ಬೇಕಾದ್ರೆ ನಾವು ಸಾಫ್ಟಾಗಿ ಅನ್ಸುತ್ತೆ ನಮ್ಗೆ ಬಾಯಿಗೆ ರೀ. ಮೈದಾ ಹಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಸ್ವಲ್ಪ ಜಿಗಿಟಾಗಿ ಬರ್ತಾವೆ. ಅಕಸ್ಮಾತ್ತಾಗಿ ಅದು ಗೋಧಿ ಹಿಟ್ಟು ಜಿಗಿಟು ಇದ್ದಿದ್ದಿಲ್ಲ ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನು ಬಳಸ್ಬಿಟ್ಟು ನಾನು ಕೆಲವೊಂದು ಸಲ ಮಾಡಿರ್ತೀನಿ. ಆದರೆ ಗೋಧಿ ಹಿಟ್ಟು ಜಿಗಿಟು ಇದ್ಬಿಟ್ರೆ ಯಾವುದೇ ಮೈದಾ ಹಿಟ್ಟು ಯೂಸ್ ಮಾಡೋಕೆ ಹೋಗಂಗಿಲ್ಲ. ಹಾಗಾದ್ರೆ ಮಸ್ತಾಗಿ ಬಿಸಿ ಬಿಸಿ ಹೋಳ್ಗೆ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಫಸ್ಟಿಗೆ ದೇವ್ರ ನೈವೇದ್ಯನೂ ಹಿಡಿದ್ಬಿಟ್ಟು ನಾಲ್ಕೇ ಹೋಳ್ಗೆ ಮಾಡಿದ್ರಿ. ತನೂ ಸಂಜಿಕೆ ಬರ್ತಾಳೆ, ನಮ್ಮ ಮನೆಯವರು ಸಂಜಿಕೆ ಬರ್ತಾರೆ. ಹಾಗಾಗಿ ಅವ್ರು ಬಂದ ಕೂಡಲೇ ಬಿಸಿದು ಮಾಡಕ್ಕೆ ಬರುತ್ತಲ್ಲ, ಈಗ ಎಷ್ಟು ಬೇಕಲ್ಲ ಅಷ್ಟು ಹೋಳ್ಗೆ ಮಾಡಿಬಿಟ್ಟು ಫಸ್ಟಿಗೆ ದೇವ್ರ ನೈವೇದ್ಯ ಹಿಡಿದು ಇನ್ನು ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ಮಾವಿನ ಹಣ್ಣಿನ ಸೀಕರ್ಣಿ ಮಾಡಬೇಕಿತ್ತು, ಮನುನು ವಲ್ಲಂತ್ರಿ ಮಾವಿನ ಹಣ್ಣಿನ ಸೀಕರ್ಣಿ, ಸಾಂಬಾರು ಹಚ್ಕೊಂಡು ತಿಂತೀನಿ ಅಂತಂದ. ಹಾಗಾಗಿ ನಾನು ಒಬ್ಬಾಕಿ ಸಲಿಂದ ಏನು ಮಾಡೋದು, ಸಂಜೆಗೆ ಮಾಡಿಬಿಟ್ರೆ ನಮ್ಮ ಮನೆಯವರು ಬರ್ತಾರಲ್ಲ, ಹಾಗಾಗಿ ಇಬ್ಬರಿಗೆ ಆಗುತ್ತಂತ ನಾನು ಈಗಿದ್ರೆ ನಾನು ಸಾಂಬಾರು ಹಚ್ಕೊಂಡ್ಬಿಟ್ಟು ತಿನ್ನೋಣಂತ ಸಾಂಬಾರನ್ನ ಹಾಕೊಳಕಂತೀನಿ ನೋಡಿರಿ. ಅಂದ್ರೆ ಹಾಲ್ಕಿಂತ ಆ್ಯಕ್ಚುಲಿ ಸಾಂಬಾರು ಇದ್ರೇ ನಂಗೆ ಹೋಳ್ಗೆ ಇಷ್ಟ ಆಗುತ್ತೆ, ಇಲ್ಲ ಮಾವಿನ ಹಣ್ಣಿನ ಸೀಕರ್ಣಿ ಇದ್ರೆ ಇಷ್ಟ ಆಗುತ್ತೆ ರೀ. ಮತ್ತು ಸಂಜಿಕ ಮಾವಿನ ಹಣ್ಣಿನ ಸೀಕರ್ಣಿ ಹೋಳ್ಗೆ ಮಾಡಕ್ಕೆ ಬರುತ್ತೆ ರೀ. ಹೂರ್ಣ ಮತ್ತು ಹಿಟ್ಟು ರೆಡಿ ಇದ್ಬಿಟ್ರೆ ಯಾವಾಗ ಬೇಕಂದಾಗ ಪಟ್ಟಂತ ಮಾಡಿಕೊಂಡು ತಿನ್ಬೋದು. ಬಿಸಿ ಬಿಸಿ ಇದ್ದಾಗನೇ ಹೋಳ್ಗೆ ರುಚಿ ಅನ್ಸುತ್ತಲ್ರಿ. ಹಾಗಾಗಿ ನಾನು ಜಾಸ್ತಿ ಮಾಡಕ್ಕೆ ಹೋಗಲಿಲ್ಲ, ಸ್ವಲ್ಪ ಅನ್ನನೇ ಜಾಸ್ತಿ ಮಾಡಿದ್ದು, ಯಾಕಂದ್ರೆ ನಾಯಿಗೂ ಬರುತ್ತೆ ಅಂತೇಳಿ. ಈಗ ಮಸ್ತಾಗೆ ಕಟ್ಟಿನ ಸಾರು, ಹೋಳ್ಗೆ, ಸ್ವಲ್ಪ ಹಪ್ಪಳ, ಸಂಡ್ಗಿ, ಅನ್ನ ಇಷ್ಟ ಮಾಡಿದ್ದು ನೋಡಿರಿ. ಆ್ಯಕ್ಚುಲಿ ಬಜ್ಜಿ ಆಗಲಿ ಮತ್ತು ಪಲ್ಯ ಆಗಲಿ ಮಾಡೋಕೆ ಹೋಗಿಲ್ಲ ರೀ, ಜಾಸ್ತಿ ಖರ್ಚಾಗಂಗಿಲ್ಲ ಅಂತೇಳಿ ಮಾಡಿಲ್ಲ ರೀ. ಅಂದ್ರೆ ಮಧ್ಯಾಹ್ನ ಟೈಮ್ದಾಗ ಎಲ್ಲರೂ ಊಟಕ್ಕಿದ್ರೆ ಖರ್ಚಾಗುತ್ತೆ, ನಾವಿಬ್ಬರೇ ಇದ್ದೀವಿ ಅಂತ ಮಾಡೋಕೆ ಹೋಗಲಿಲ್ಲ. ಹೋಳ್ಗೆ ಅದು ಊಟ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಏನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಮೊನ್ನೆ ರವಿವಾರ ದಿವಸ ಪೈನಾಪಲ್ ತಂದಾಗ ಅದನ್ನ ಮುರಿದ್ಬಿಟ್ಟು ನೀರೊಳಗೆ ಇಟ್ಟಿದ್ದೆ ರೀ. ನೋಡೋಣ ಹೆಂಗೆ ಬರುತ್ತೋ ಇಲ್ಲೋ, ಬೇರು ಬಿಡುತ್ತೋ ಇಲ್ಲ ಅಂತೇಳಿ ನೀರಾಗ ಇಟ್ಟಾಗ ಅದು ಬೇರು ಬಂದಿತ್ತ. ಅದಕ್ಕಾಗಿ ಒಂದು ಪ್ಲಾಸ್ಟಿಕ್ ಚೀಲೊಳಗೆ ಮಣ್ಣು ತುಂಬಿಟ್ಟು ಅದ್ರೊಳಗೆ ಹಾಕೋಣ, ನೋಡೋಣ ಬರುತ್ತೋ ಇಲ್ಲ ಅಂತ ನನಗೂ ಗೊತ್ತಿಲ್ಲ ರೀ. ಟ್ರೈ ಮಾಡೋಣ ಅಂತ ಮಾಡಾಕತ್ತಿದ್ದು, ಬಂದ್ರೂ ಖುಷಿ, ಬರದೇ ಇದ್ರೂ ಖುಷಿ. ಆದರೆ ಟ್ರೈ ಮಾಡೋದ್ರೊಳಗೆ ಏನು ತಪ್ಪಿಲ್ಲಲ್ರಿ. ಸುಮ್ಮನೆ ಕೂಡೋಕ್ಕಿಂತ ಏನಾದರೂ ಈ ರೀತಿ ಕಿತಾಪತಿ ಕೆಲಸ ಮಾಡ್ತಾನೆ ಇರೋದು ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಸದ್ಯ ಅದನ್ನೇ ಮಾಡಾಕಂತೀನಿ ನೋಡಿರಿ. ಒಂದು ಪ್ಲಾಸ್ಟಿಕ್ ಚೀಲೊಳಗೆ ಮಣ್ಣು ತುಂಬ್ಕೊಂಬಂದ್ಬಿಟ್ಟು ಅದಕ್ಕೆಲ್ಲ ನೀರು ಹಾಕಿ ಈ ರೀತಿ ಅದು ಪೈನಾಪಲ್ ಬೇರು ಬಂದಿತ್ತಲ್ಲ ಹಚ್ಚಿದೀನಿ ರೀ. ನೋಡೋಣ, ಚಿಗುತ್ ಬಿಟ್ರೂ ಖುಷಿ ಆಗುತ್ತೆ, ಚಿಗ್ಲಿಕ್ಕಂದ್ರೂ ಖುಷಿ ಆಗುತ್ತೆ. ಆದರೆ ಎಕ್ಸ್ಪೆರಿಮೆಂಟ್ ಮಾಡೋದ್ರೊಳಗೆ ಏನು ತಪ್ಪಿಲ್ಲ ಅಂತೇಳಿ ಅದ್ರೊಳಗೆ ಹಾಕಿದ್ದೀನಿ. ಅರಿಶಿನ ಹಾಕಿದ್ದೆ ನೋಡಿರಿ, ಎಷ್ಟು ಮಸ್ತ್ ಬಂದೈತಿ. ಅರಿಶಿನ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದ್ರ ಎಲೆ ಮಾತ್ರ ಯೂಸ್ ಮಾಡ್ಬೇಕಂತ ಅನ್ನೋದೈತೆ ನೋಡಿರಿ. ಇದ್ರೊಳಗೆ ನಾವು ಕಡುಬು ಮಾಡಿಕೊಂಡು ತಿನ್ನಬೇಕು, ಆರೋಗ್ಯಕ್ಕೆ ಭಾಳ ಬೆಸ್ಟ್ ರೀ. ಯಾವಾಗಾದರೂ ನೆಕ್ಸ್ಟ್ ಟೈಮ್ ಮಾಡಬೇಕು. ಈಗಿದ್ರೆ ಮನು ಇದ್ರೆ ಪೈನಾಪಲ್ ಕಟ್ ಮಾಡಾಕಂತ ನೋಡ್ರಿ. ಅವ್ರ ಪಪ್ಪ 2-3 ದಿವಸದಿಂದ ತಂದು ಇಟ್ಟಿತ್ತು, ಕಟ್ ಮಾಡಿತ್ತಿಲ್ಲ. ಅದಕ್ಕಾಗಿ ಮನು ನಾನೇ ಕಟ್ ಮಾಡ್ತೀನಿ ರೀ ಮಮ್ಮಿ ಅಂತ ಕಟ್ ಮಾಡಾಕತ್ತಿದ್ದಾರೆ. ಹಂಗೆ ಈ ಕಡೆ ಮೊಬೈಲ್ ನೋಡ್ಕೊತ ಅದನ್ನೂ ಕೆಲಸ ಮಾಡಾಕತ್ತಿದ್ದ. ನಾನಿದ್ರೆ ಹೊರಗಡೆ ಬಂದು ಗುಬ್ಬಚ್ಚಿನ ನೋಡ್ಕೊತ ಕುಂತಿದ್ದೆ ರೀ. ಗುಬ್ಬಚ್ಚಿನ ನೋಡ್ಕೊತ ಕುಂತಾಗ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಂಗಿಲ್ಲ, ಅಷ್ಟು ಖುಷಿ ಅನ್ಸುತ್ತಲ್ರಿ. ಒಂದು ಅರ್ಧ ತಾಸು ಕುಂತು ಮತ್ತೆ ಎಲ್ಲ ಕೆಲಸ ಮುಗಿಸಿ ಈಗ ಟೈಮ್ 6 ಗಂಟೆ ಆಗಿತ್ತ. ನಮ್ಮ ಮನೆಯವರು ಬಂದಿದ್ದರು, ಬ್ಲ್ಯಾಕ್ ಕಾಫಿ ಮಾಡಿ ಅವ್ರಿಗೆ ಕೊಟ್ಟು ನಾನು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ವಾಕಿಂಗು ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಅಡ್ಗೆನೂ ಮಾಡಿದೆ ನೋಡಿರಿ. ಹಿಟ್ಟು ಮತ್ತು ಹೂರ್ಣ ಇತ್ತಲ್ಲ, ಬರೀ ಬಿಸಿ ಬಿಸಿ ಹೋಳ್ಗೆ ಅಷ್ಟೇ ಮಾಡಿದ್ದು ಮತ್ತು ಸೀಕರ್ಣಿ ಮಾಡಿದ್ರಿ. ಇನ್ನು ಅವ್ರಿಗೆ ಎಲ್ಲರಿಗೆ ಊಟಕ್ಕೆ ಹಚ್ಚಿ ಕೊಟ್ಟಿದ್ದೀನಿ, ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಮಸ್ತಾಗಿ ಬಿಸಿ ಹೋಳ್ಗೆ, ತುಪ್ಪ ಮತ್ತು ಸೀಕರ್ಣಿ. ಆ್ಯಕ್ಚುಲಿ ತುಪ್ಪ ಮತ್ತು ಸೀಕರ್ಣಿ ತಿನ್ನಬಾರ್ದು ಅಂತಾರೆ, ಆದ್ರೆ ನನಗೆ ಇಷ್ಟ ಆಗುತ್ತೆ ನೋಡಿರಿ. ಸೀಕರ್ಣಿ ಸಂಗಟ ಹೋಳ್ಗೆ ಮೇಲೆ ತುಪ್ಪ ಹಾಕೊಂಡು ತಿನ್ನಾಕ ಕೆಲವೊಬ್ರು ತಿಂತಾರೆ, ಕೆಲವೊಬ್ರು ತಿನ್ನಬಾರ್ದು ಅಂತಾರೆ. ಅವ್ರವ್ರಿಗೆ ಬಿಟ್ಟಿದ್ದ ಅಷ್ಟೇ ರೀ. ನನಗೆ ಇಷ್ಟ ಆಗುತ್ತೆ ಅಂತೇಳಿ ನಾನು ಹೋಳ್ಗೆ, ತುಪ್ಪ ಮತ್ತು ಮಸ್ತಾಗಿ ಸೀಕರ್ಣಿ ಮತ್ತು ಸ್ವಲ್ಪ ಸಂಡ್ಗಿ ಮತ್ತು ಕುರುಡ್ಗಿನೂ ಫ್ರೈ ಮಾಡಿದ್ದೆ ರೀ. ಇವತ್ತಿನ ರಾತ್ರಿ ಊಟ ಇಷ್ಟ ನೋಡಿರಿ. ಅನ್ನ ಸಾಂಬಾರಂತೂ ಐತಲ್ಲ, ಪಲ್ಯ ಮಾಡೋಕೆ ಹೋಗಲಿಲ್ಲ, ಬರೀ ಚಪಾತಿ ಮತ್ತು ಹೋಳ್ಗೆ ಸೀಕರ್ಣಿ ಅಷ್ಟೇ ಮಾಡಿದ್ದು. ಇನ್ನು ಮಸ್ತಾಗಿ ಹೋಳ್ಗೆ ಸೀಕರ್ಣಿ ಊಟ ಮಾಡೋಣ ಬರ್ರಿ. ಮಧ್ಯಾಹ್ನ ಒಂದು ಹೋಳ್ಗೆ ತಿಂದಿದ್ದು, ಇವಾಗ ಒಂದು ಹೋಳ್ಗೆ ತಿಂದಿದ್ರಿ, ಜಾಸ್ತಿ ಏನು ತಿಂದಿಲ್ಲ ರೀ. ಮತ್ತು ಅನ್ಬಾರ್ದು ನೀವು, ಏನಕ್ಕ ಎಷ್ಟರೇ ತಿಂತಿ ಹೋಳ್ಗೆ ಅಂತೇಳಿ. ಮಧ್ಯಾಹ್ನ ಟೈಮ್ದಾಗ ಒಂದು ತಿಂದಿದ್ದು, ಇವಾಗ ಒಂದು ತಿಂದಿದ್ದು ನೋಡಿರಿ, ಎರಡು ಹೋಳ್ಗೆ ತಿಂದಿದ್ದು. ಈಗಿದ್ರೆ ಮತ್ತು ನೆನಪಾಯ್ತಾ, ಮೆಹಂದಿ ಕಲಸಿಡ್ಬೇಕು, ಭಾಳ ದಿವಸದಿಂದ ಹಚ್ಕೊಂಡಿದ್ದಿಲ್ಲ, ಮತ್ತು ಸ್ವಲ್ಪ ನೆತ್ತಾಗೆಲ್ಲ ಬೆಳಗಾಗ್ಯಾವ್ರಿ ಕೂದಲ, ಅದಕ್ಕಾಗಿ ಅದನ್ನೇ ರೆಡಿ ಮಾಡಾಕಂತೀನಿ ನೋಡಿರಿ. ಆಮ್ಲ ಪೌಡ್ರ್ ಬೇಕಾಗಿತ್ತು, ಅದು ಇದ್ದಿದ್ದಿಲ್ಲ ರೀ, ಈಗ ತರಾಕೂ ಆಗಂಗಿಲ್ಲ ಅಂತೇಳಿ ಇವತ್ತು ಸ್ವಲ್ಪ ಬೇರೆ ರೀತಿ ಮೆಹಂದಿನ ಕಲಸಿಡೋಣ ಅಂತೇಳಿ ಕಲಸಿಡಾಕಂತೀನಿ ನೋಡಿರಿ. ಒಂದು ಗ್ಲಾಸಷ್ಟು ನೀರು, ಸ್ವಲ್ಪ 1 ಚಮಚದಷ್ಟು ಮೆಂತ್ಯ ಮತ್ತು ಒಂದೆರಡು ಚಮಚದಷ್ಟು ಟೀ ಪುಡಿ ರೀ, ಅಂದರೆ ಚಹಾ ಪುಡಿ, ಸ್ವಲ್ಪ ಕರ್ಬೇವನ್ನು ಹಾಕಿಬಿಟ್ಟು ಒಂದು 5 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕಾಗುತ್ತೆ ರೀ. ಒಂದು 5 ನಿಮಿಷ ಚಲೋತ್ನಾಗ ಕುದಿಸಿದ್ಮೇಲೆ ತಣ್ಣಗಾದ್ಮೇಲೆ ಮೆಹಂದಿ ಪೌಡ್ರಿಗೆ ಸೋಸ್ಬಿಟ್ಟು ಹಾಕಿ ಕಲಸಿಡ್ಬೇಕ್ರಿ. ಒಂದು 8ರಿಂದ 10 ತಾಸು ನೆನೆಸಿಡ್ಬೇಕಾಗುತ್ತೆ, ಆಮೇಲೆ ಯೂಸ್ ಮಾಡಕ್ಕೆ ಬರುತ್ತೆ ರೀ. ಯಾವಾಗಲೂ ನಾನು ನೆಲ್ಲಿಕಾಯಿ ಪುಡಿ ಹಾಕಿನೇ ಮೆಹಂದಿ ಪೌಡ್ರ ಕಲಸಿಡ್ತಿದ್ದೆ, ಆದರೆ ಇವತ್ತು ನೆಲ್ಲಿಕಾಯಿ ಪುಡಿ ಇಲ್ಲ, ಈ ರೀತಿ ಟ್ರೈ ಮಾಡೋಣ ಅಂತ ಮಾಡಾಕತ್ತಿದ್ದು ನೋಡ್ರಿ. ಮೆಂತ್ಯ ಆಗಲಿ ಕರ್ಬೇವು ಆಗಲಿ ಕೂದಲಿನ ಆರೋಗ್ಯಕ್ಕೆ ಒಳ್ಳೇದಂತಾರು, ಹಾಗಾಗಿ ಅದನ್ನ ಇವತ್ತು ಯೂಸ್ ಮಾಡಾಕತ್ತಿದ್ದು ನೋಡ್ರಿ. ಮೆಂತ್ಯ ಮತ್ತು ಚಹಾ ಪುಡಿ ಮತ್ತು ಕರ್ಬೇವು ಹಾಕಿಬಿಟ್ಟು ಒಂದು 5 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಕುದ್ದಾದ್ಮೇಲೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮೆಹಂದಿ ಪೌಡ್ರಿಗೆ ಹಾಕಿ ಕಲಸಿಡಾಕೆ ಬರುತ್ತೆ. ನಾನು ಈಗ ಕುದಿಸಿಟ್ಟಿದ್ದೆ ರೀ, ತಣ್ಣಗಾಗೈತಿ. ಈಗಿದ್ರೆ 9 ಗಂಟೆ ಆಗಿತ್ತು, ಹಾಗಾಗಿ ಮೆಹಂದಿ ಕಲಸಿಟ್ಬಿಟ್ರೆ ಆಯ್ತು ಅಂತೇಳಿ ಕಲಸಿಡಾಕಂತೀನಿ ನೋಡ್ರಿ. ಟೈಮ್ 9 ಗಂಟೆ ಆಗಿತ್ತು. ಮನು ಊಟ ಮಾಡಿದ್ದಿಲ್ಲ ರೀ, ಇವಾಗ ಬಂದರಿ. ಅಂದರೆ ಜಿಮ್ ಕ್ಲಾಸಿಗೆ ಹೋಗಿದ್ದ, ಹಾಗಾಗಿ ಊಟ ಮಾಡಪ್ಪಿ, ನಾವೆಲ್ಲ ಊಟ ಮಾಡೀವಂತ ಹೇಳಾಕತ್ತಿದ್ದೆ ರೀ. ಈಗಿದ್ರೆ ನಾನು ಮೆಹಂದಿ ಕಲಸಿಡ್ಬೇಕಂತ ಎಷ್ಟು ಬೇಕಲ್ಲ ಅಷ್ಟು ಮೆಹಂದಿ ಪೌಡ್ರ, ಅಂದ್ರೆ ಆರ್ಗ್ಯಾನಿಕ್ ಮೆಹಂದಿ ಪೌಡ್ರ ತೊಗೋಬೇಕ್ರಿ, ಯಾವುದೇ ಕೆಮಿಕಲ್ ಇಲ್ಲಾರ್ದು. ಅದನ್ನ ಮೆಹಂದಿ ಪೌಡ್ರ ಒಂದು ಕಬ್ಬಿಣ ಬಾಣಲಿ ಒಳಗೆ ಹಾಕಿಬಿಟ್ಟು ಕುದಿಸಿಟ್ಟಿದ್ದ ಟೀ ಪುಡಿ ಮತ್ತು ಮೆಂತ್ಯ ನೀರನ್ನು ಹಾಕಿ, ಅಂದ್ರೆ ಸೋಸ್ಬಿಡ್ಬೇಕ್ರಿ. ಸೋಸ್ಬಿಟ್ಟು ಇದಕ್ಕೆ ಹಾಕಿ ಚಲೋತ್ನಾಗೆ ಕಲಸಿ ಎತ್ತಿಡಬೇಕಾಗುತ್ತೆ ರೀ. 7ರಿಂದ 8 ತಾಸು ನೆನ್ಸಾಕಿಡಬೇಕು. ಬೆಳಗ್ಗೆ ಕಲಿಸ್ಬೇಕಂದ್ರೆ ನೆನಪಾಗಂಗಿಲ್ಲ ರೀ, ಹಾಗಾಗಿ ನಾಳೆ ಹಚ್ಕೋಬೇಕಂತ ಕಲಸಿಡಾಕತ್ತಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.